ಯಾವ ಕದಂಪುರನ
ಹ್ಞೂ
ಶಿಸ್ತಾಗಿ ನಿಂತಿದ್ದಿಲ್ಲನ?
ಕದಂಪುರ್,
ರೋಡಾಗೈತ.
ಕದಂಪುರದಲ್ಲಿ ನಾಯಿಗಳ ಹಾವಳಿ. ಸರಿ ಸರಿಪ್ಪ, ಓಕೆ. ನಾವು ಕೊಂಡರು ಜೀವನ ಬರಮಾಡುವ ಕಾಯುತ್ತಿರುವೆ ಕಾಯುತ್ತಿರುವೆ ಕಾಯುತ್ತಿ. ಇದು ಗದಗ ಟು ಮುಂಡರಗಿ ಲಾಗ್ ಇದು. ಹೇಗಿದೆ ನೋಡ್ರಿ ರೋಡು. ಬೆಳಿಗ್ಗೆ ಬೆಳಿಗ್ಗೆ ಮಸ್ತ್ ಕ್ಲೈಮೇಟ್ ಇದೆ. ಎಲ್ಲ ರೋಡು ಚೆನ್ನಾಗಿ ಮಾಡಿದ್ದಾರೆ. Mundargi to Gadag, Gadag to Mundargi ಎಲ್ಲ ರೋಡ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ನಾನು ಹೆಂಡ್ತಿ ಸೀಟ್ ಸೀದ ಮಾಡಿ ಮುಖಂಬಿಟ್ಟ ಡಂಬಳ. ನಾವು ಬಂದಂಥ ಸಮಯದಲ್ಲಿ ಇದು ರೋಡ್ ಸರಿ ಇದ್ದಿದ್ದಿಲ್ಲ ಮೂರು ವರ್ಷದಿಂದ. ಈಗೆಲ್ಲ ಮಸ್ತ್ ಮಾಡ್ಯಾರ ರೋಡ್ ಇದನ್ನು. ಮುಂದೆ ಬಂದು ನೋಡ್ರಿ ಕೆಂಪು ಬಸ್ಸು. ಈಗ ಅದನ್ನು ಕೆಂಪು ಬಸ್ಸು ಅನ್ನೋ ಬದಲಿ ಹೆಣ್ಣು ಮಕ್ಕಳ ವಾಹನ ಅನ್ಬೇಕು. ಯಾಕಂದರೆ ಒಂದು ಗೌರ್ಮೆಂಟ್ ಬಸ್ಸಿನಲ್ಲಿ ಈಗ ನೂರು ಪರ್ಸೆಂಟ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಹೆಣ್ಮಕ್ಳೇ ಇರ್ತಾರೆ. ಹೀಗಾಗಿ K S R T C ತೆಗೆದು ಹೆಣ್ಣು ಮಕ್ಕಳ ವಾಹನ ಅಂತ ಮಾಡಬೇಕು.
ರೋಡ್ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ. ಹೋಗ್ತಾ ಇದ್ದೇವೆ ನಾವು. ನೋಡೋಣ, ಇನ್ನು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ. ಕರು ಬಂದಲ್ಲಿ ಒಂದು ಸ್ವಲ್ಪ ಹಾರ್ನ ಹೊಡಿಬೇಕು, ಯಾಕಂದ್ರೆ ಮುಂದೆ ಎಂಥ ನನ್ನ ಮಕ್ಕಳು ಬರ್ತಾರೆ ಗೊತ್ತಿಲ್ಲ, ಬಂದು ಹೆಟ್ಟವರು ಇರ್ತಾರೆ. ಇಲ್ಲ ನೋಡ, ನಾಯಿಗಳು ಅವೇ ಬೆನ್ನತ್ತೆ ಬರ್ತದೆ ಎಲ್ಲ ಕಳ್ಳ. ಈ ಥರ ಬೆನ್ನತ್ತಿದ್ರೆ ಹೇಗೆ ನೀವು? ನಾಯಿಯಾಗಿ ನಾಯಿ ಥರ ಇರಬೇಕು, ಅದು ಬಿಟ್ಟು ಬೆನ್ನತ್ತಿ ಹೊಡೆಯಲು ಬರೋದಾ ನಮಗೆ? ಕಡಿಯಲು, ಸಾರಿ, ಹೊಡೆಯಲಲ್ಲ, ಕಡಿಯಲು. ಇದು ಎಡಕ್ಕೆ ಬರೋದು ವಿದ್ಯುತ್ ಸರಬರಾಜು ಕೇಂದ್ರ ಕಾಣಿಸುತ್ತಲ್ವ? ಸ್ವಲ್ಪ ಕಾಣಿಸುತ್ತೆ. ಇದು K P T C L Dhoni, cricket Dhoni ಅಲ್ಲ, ಇದು ಧೋನಿ ಊರು. ಡೋನಿ ಡೋನಿ ಧೋನಿ ಅಲ್ಲ, ಡೋನಿ. ಅವರು ಚೆನ್ನೈ ಪ್ಲೇಯರು, ಮಾಜಿ ಕ್ರಿಕೆಟ್ ಆಟಗಾರರು ಧೋನಿ. ಇದು ಡೋನಿ, ಆಯ್ತಾ? ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಸಂಜನಾ ಟ್ರಾವೆಲ್ಸ್ ಅಂತ ಹೋಗ್ತಾ ಇದ್ದಾರೆ ನೋಡು, ಕೆಂಪು ಗಾಡಿ ಅದು. ಈ ಪ್ರೈವೇಟ್ ಬಸ್ ಎಲ್ಲ ಎಲ್ಲ ಆಲ್ಮೋಸ್ಟ್ ಗಂಡ್ಮಕ್ಳು ಜಾಸ್ತಿ ಇರ್ತವೆ. ಇದು petroleum, H P H P petroleum, H P H P ಅಂದ್ರೆ ಏನದು ಗೊತ್ತಿಲ್ಲ ನೋಡು, ಹಿಂದೂಸ್ತಾನಿ ಪೆಟ್ರೋಲಿಯಂ ಇರ್ಬೇಕು ಮೋಸ್ಟ್ಲಿ. ಭಾರತದಾಗ ಐತಲ್ಲ ಅದಕ್ಕೆ.
ಬೈಕ್ ಮೇಲೆ ಹೆಂಗೆ ಹೊಂಟ್ರ ಎಲ್ಲ ಜನ್ಮದ ಜೋಡಿ ಮರ. ಎಲ್ಲ ಹಳ್ಳಿ ಕಡೆ, ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಬೆಳಗ್ಗೆ ಬೆಳಗ್ಗಿನ ರೊಟ್ಟಿ ನಾಲ್ಕು ಮಾಡಿ ಕಟ್ಕೊಂಡು ಬಿಸಿ ಬಿಸಿ ನಾಲ್ಕು ರೊಟ್ಟಿ ಹೊಡೆದು ಹೊಲಕ್ಕೆ ಹೋದ್ರ ಸೀದಾ ಮಧ್ಯಾಹ್ನ ಬುತ್ತಿನ. ಎಲ್ಲ ಸಿಟಿಯಲ್ಲಿ ಆಗಿಲ್ಲ, ಉಪ್ಪಿಟ್ಟು ಶಿರಾ ದ್ವಾಸೆ ಹಿಂಗೆ ತಿಂತಾರೆ. ಹಂಪಿದ್ದಲ್ಲಿ ಹಿಂಗೆ ಇಳಿಸ್ಬೇಕಂದ್ರೆ ತೆಳು ಟಚ್ ಆಗೋದಿಲ್ಲ. ಓಹೋ ಹೋ, ಕಲ್ಪತರ ಸೈಟ್ ಇಲ್ಲೇ ಅದಾವು ಹೊಸ ಡಂಬಳೊಳಗೆ. ನೋಡಲ್ಲಿ ನಾಯಿ ಹೆಂಗೆ ಮಕ್ಕೊಂಡವು. ಊರು ನಮ್ಮದು, ರೋಡ್ ನಮ್ಮದು. ಸುಮ್ಮ ಸಮಾಧಾನ ನಿಂತ್ರ ಹೋಗ್ರಿ, ಸೈಡ್ ಹೋಗ್ರಿ ಅಂತ ಅಂತಾವು ಅವು. ಹಿಂಗಾಗಿ ನಾವು ಆರಾಮ್ ಸಮಾಧಾನ ನಿಂತ್ರನು ಹೋಗ್ಬೇಕು. ನಗುವ ನಯನ ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಎರೆ ಮಾತೆಗೆ ಹೊಸ ಭಾಷೆ ಇದು, ಹೊಸ ಕಾಲವಿದು, ಇದನಾಡಲು ಕವಿ ಬೇಕೆ. ಹ್ಮ್ ಮಧುರ ಮೌನ ಇಳಿವ ಹೃದಯ ಎದೆ ಮಾತೆಗೆ. ನಮಗೆ ಮೊದಲು ಕಾರ್ ಕಲಿಸಿದ್ದು ರಾಜಣ್ಣ ಅಂತಿದ್ರು, ಅವರು ಕಲಿಸಿದ್ರು. ಆಮೇಲೆ ಬೈದು ಬೈದು ನಮ್ಮ ಅಣ್ಣ ಕಲಿಸಿದ. ಹಿಂಗೆ ನಾವು ಹೊಡ್ಕೊಂಡು ಹೊಡ್ಕೊಂಡು ನಾವೇ ಕಲ್ತೇವು ಗಾಡಿ. ನಮ್ಮದು ಫಸ್ಟ್ ಕಾರ್ ಗುರು ಅಂದರೆ ರಾಜಣ್ಣ ಅಂತಿದ್ರು, ಅವ್ರು ಕಲಿಸಿದ್ರು. ಗದಗಿನಲ್ಲಿ ಇರ್ತಾರೆ ಅವರು, ನಮ್ಮ Car Driving ಗುರು ಅವರೇ. ಪಾಪ ಅವರು ವಾಹನದಲ್ಲಿ ನಮಗೆ ಕಲಿಸ್ತಿದ್ರು.
ಯಾವಾಗಲೂ ನೋಡಿಲ್ಲ, ಎತ್ತರ ಇದೆ ಒತ್ತಲಾರೆ. ವಾಹನಗಳನ್ನು ದಯಮಾಡಿ ರಾತ್ರಿ ಸಮಯದಲ್ಲಿ ನಿಧಾನವಾಗಿ ಚಲಿಸಿ. ಯಾಕಂದರೆ ಬಾಜು ಒಂದು ನಾಯಿ ಸತ್ತು ಬಿದ್ದಿತ್ತು, ನೋಡಿದೆ, ಬೇಜಾರಾಯಿತು. ವಾಹನಗಳು ನಾಯಿ ಬರ್ತಿರ್ತಾವೆ ಅಡ್ಡ, ಸ್ಲೋ ಚಲಾವಣೆ ಮಾಡೋದ್ರಿಂದ ಒಂದು ನಾಯಿ ಜೀವ ಉಳಿಸ್ಬೋದು. ಮನುಷ್ಯರಾದಂಥ ಜೀವನ ನಮ್ಮದು ಜೀವನ, ಅವ್ರದ್ದು ಜೀವನ. ಹಿಂಗಾಗಿ ನಿಧಾನವಾಗಿ ಚಲಿಸ್ಬೇಕು ನೀವು ಗಾಡಿ. ಇದೊಂದು ಡಂಬಳ ಕ್ರಾಸ್ ಭಾಳ ಡೇಂಜರ್ ಐತಿ, ಹಾರ್ನ ಹೊಡೆದ ಹೋಗ್ಬೇಕಿಲ್ಲಿ. ಯಾಕಂದ್ರೆ ಮೊನ್ನೆ ಒಬ್ರು ಗೌರ್ಮೆಂಟ್ ಗಾಡಿ ಸೀದಾ ಹೊಲ್ದಾಗ ಹೋಗಿತ್ತು. ನಾಯಿ ಆಗಲಿ ಬೆಕ್ಕಾಗಲಿ ಸಾಯ್ತಿರ್ತಾವೆ ರೋಡ್ನಾಗ, ಅವನು ಉಳಿಸುವಂಥ ಕೆಲಸ ನಾವು ಎಲ್ಲರೂ ಕೂಡಿ ಮಾಡ್ಬೇಕು. ಯಾಕಂದ್ರೆ ಇದು the Dambal cross ಒಂದು ಎರಡು ಇನ್ನೊಂದು ಬರುತ್ತೆ ಡಂಬಳ ಕ್ರಾಸ್, ಮೂರು ಡಂಬಳ ಕ್ರಾಸ್ ಬರ್ತಾವೆ ಟೋಟಲ್. ಡಂಬಳ ಕ್ರಾಸು ಮೂರು ಬರ್ತಾವೆ ಟೋಟಲ್. ಅವನ ಅಜ್ಜಾರ ಬೆಳಗ್ಗೆ ಬೆಳಗ್ಗೆನೂ ಹೊಲಕ್ಕೆ ಹೋಗಿ ಬರತ್ತಾರ ವಾಕಿಂಗ್. ಹಿರಿಯರು ಹಂಗೆ ಇರೋ. ನಮ್ಮೂರಾಗೂ ಗೌಡ್ರಿದ್ರು, ನೀಲ್ಕಂಠ ಗೌಡ್ರ ಅಜ್ಜಾರ ಅಂತಂದು. ನಾವು ಕ್ವಾರ್ಟರ್ಸ್ನಾಗ ಇರ್ತಿದ್ದೆವು. ಅವ್ರು ಬೆಳಗ್ಗೆ ಬೆಳಗ್ಗೆನ ವಾಕಿಂಗ್ ಹೋಗೋರು, ಒಂದೊಂದು ಸಲ ಸಾಯಂಕಾಲ ಹೋಗ್ತಿದ್ರು. ಭಾಳ ಬರೋ ಮುಂದೆ ಅವ್ರ ಕಡೆ ಲಿಂಬೆ ಹಣ್ಣು, ಅವ್ರ ತೋಟ ಇತ್ತ ಹರ್ಕೊಂಬಂದಿರ್ತಿದ್ರ, ಲಿಂಬೆ ಹಣ್ಣು ಇಸ್ಕೊತಿದ್ದೆವು. ಫುಲ್ ಹೆಲ್ದಿ ಮನುಷ್ಯ ಅವರು, ಇನ್ನಾದರೂ ಹೆಲ್ದಿ ಅದಾರ. ಯಾಕಂದ್ರೆ ಮೊದಲಿಂದ ಊಟ ಹೆಂಗಿತ್ತಂದ್ರೆ ಹಂಗಿತ್ತದು. ಈಗೆಲ್ಲ ಸಿಂಗಲ್ ಇಡ್ಲಿ ಒಳಗೆ ಅದಾರ ಎಲ್ಲರೂ ಮಕ್ಳು. ಅವಾಗ ಸಿಂಗಲ್ ರೊಟ್ಟಿ ತಿಂತಿದ್ರು, ಈಗ ಸಿಂಗಲ್ ಇಡ್ಲಿ ತಿನ್ನತ್ತ ಅಷ್ಟೆ. ಇಷ್ಟ ಡಿಫ್ರೆನ್ಸ್.
ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀನನುವಾಗ ದೇವಲೋಕದಿಂದ ಅಪ್ಸರೆದರೆಗೆ ಇಳಿದ ನಿನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನ ಕೈಯಾಗ ಮನಸ್ಸಾತ ನಿನ್ನ ಮ್ಯಾಲ. ನೋಡಿ ಇಲ್ಲಿ ಇಲ್ಲಿ ನಾಲ್ಕು ಕ್ರಾಸ್ ಐತಿ. ಇದು ಡಂಬಳ ಕ್ರಾಸ್, ಇದು ಡಂಬಳ ಕ್ರಾಸ್. ಒಳಗೆ ಹೋದ್ರೆ ಡಂಬಳ ಬರುತ್ತೆ. ಮೂರು ಡಂಬಳ ಕ್ರಾಸ್ಗಳಿವೆ. ಇನ್ನೊಂದು ಸಣ್ಣದೊಂದು ಐತಿ ಮಿಡಲ್, ಅದು ಡಂಬಳ ಕ್ರಾಸ್. ಟೋಟಲ್ ನಾಲ್ಕು ಡಂಬಳ ಕ್ರಾಸ್ ಬರ್ತವೆ. ಗದಗ ಟು ಮುಂಡರಗಿ ಹೋಗುವಾಗ ನಾಲ್ಕು ಡಂಬಳ ಕ್ರಾಸ್ ಬರ್ತವೆ ನೋಡಿ. ಏನು ಮಾಡಿದ್ರೆ ಏ ಸೀದಾ ಸೈಡ್ ಹೋಗೋಣ. ಬೆಳೆ ಬೆಳಗ್ಗೆ ನಾವು ಹೊಂಟೇವಂದ್ರೆ ಬರೇ ಇವ ಯಾವ ಟ್ರಾವೆಲ್ಸ್ ಬಸ್ಸ. ಬೆಳಗ್ಗೆ ಅಂದ್ರೆ ನಿದ್ದೆ ಇಟ್ಟಿರ್ತಾವ ಅವು, ಯಾವಾಗ ಗದಗ ಮುಟ್ಟೇನಂತಿರ್ತಾವ. ಬೆಂಗಳೂರು ಬಸ್ ಇದು ನಾಯಿ ಚಲೋ ಐತೆ ನೋಡಿ, ಯಾಕಂದ್ರೆ ದಂಡಿ ಹಿಡ್ದು ಹೊಂಟತಿ. ಕೆಲವೊಂದಿಷ್ಟು ಇರ್ತಾವು ಊರಾಗ ಮಕ್ಕೊಂಬಿಟ್ಟಿರ್ತಾವ ರೋಡ್ನ ರೋಡ ನಮ್ದು ಅನ್ನೋ ನಾವ ಸೈಡ್ ತೊಗೊಂಡು ಹೋಗ್ಬೇಕು. ನಾವು ಮನುಷ್ಯರ ಊರಾಗ ಸರಿದಿಲ್ಲ ಒಂದೊಂದು ಸಲ. ಕೆಲವೊಂದಿಷ್ಟು ಹಳ್ಳಿ ಕಡೆ ಒಳಗೆ ಹೋದಾಗ ನೋಡಬೇಕು, ಊರಾಗ ಆರು ನೋಡ್ದ ಹೊಡಿತೇವೆ, ಸರಿದೇ ಇಲ್ಲ. ಯಾಕಂದ್ರೆ ಊರು ನಮ್ದು ಅಂತಾರೆ. ಹಾಸ್ಯರ ಹೋಲಿ ಮಗ ಹೆಂಗೆ ನೋಡೋಣ ಮುಂದೆ ಹಿಂಗೆ ಜನ.